ಕರ್ನಾಟಕ ರಾಜ್ಯದಲ್ಲಿ ಈಗ ಹಜ್ ಭವನ ತಯಾರಾಗುದ್ರಿ ಗುಲ್ಬರ್ಗಾದಾಗ. ಇನ್ನು ಕೆಲವೇ ದಿನಗಳಲ್ಲಿ ಕಲಬುರಗಿಯಲ್ಲಿ ಗುದಲಿ ಪೂಜೆ, ಮಂಗಳೂರದು ಪ್ರಾರಂಭ ಆಗೈತ್ರಿ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಮೂರು ಹಜ್ ಭವನಗಳು ಆಗುವುದು ಇದು ಮುಖ್ಯಮಂತ್ರಿ ಘೋಷಣೆ, ಬಿಜೆಡ್ ಜಮೀರ್ ಅಹ್ಮದ್ ಖಾನನ ಶ್ರಮ. ಕಲಬುರಗಿಯಲ್ಲಿ ಖರ್ಗೆ ಸಾಹೇಬರ ಶ್ರಮ, ಮಂಗಳೂರಲ್ಲಿ ಯು ಟಿ ಖಾದಿರರ ಪ್ರಯತ್ನ, ಅದೇ ರೀತಿ ಬಿಜೆಡ್ ಜಮೀರ್ ಅಹ್ಮದ್ ಖಾನ್ ಸಲಹೆ ಸೂಚನೆ, ಅವರದೇ ಆದಂತಹ ಖಾತೆಯಿಂದ ರಹೀಂ ಖಾನ್ ಅವರ ಗ್ರೀನ್ ಸಿಗ್ನಲ್, ಮುಖ್ಯಮಂತ್ರಿಯ ಸಿಗ್ನೇಚರ್. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಮಂಗಳೂರು ಯಾತ್ರಾರ್ಥಿಗಳಿಗೆ ಮಂಗಳೂರಿನಿಂದ ರವಾನೆ ಆಗೋದು, ಕಲಬುರಗಿ ಗುಲ್ಬರ್ಗ ಇಲ್ಲಿಂದ ರವಾನೆ ಆಗೋದು, ಬೆಂಗಳೂರಿನಿಂದ ಹಜ್ ಭವನದಿಂದ ಇಲ್ಲಿಂದ ರವಾನೆ ಆಗೋದು, ದಟ್ಟಣೆ ಕಡಿಮೆ ಆಗೋದು, ಮೂರು ಕಡೆಯಿಂದ ಹೋದರೆ ಎಲ್ಲವೂ ಜನ ಸಂಚಾರ ಸುಗಮ ಆಗೋದು. ಅದಕ್ಕಾಗಿ ಇನ್ನು ಮುಂದೆ ಹೋಗುವಂತ ಹಜ್ ಯಾತ್ರಾರ್ಥಿಗಳಿಗೆ ಶುಭದ ಸೂಚನೆ ಕೊಟ್ಟಂತ ಮುಖ್ಯಮಂತ್ರಿಗಳು ಏನು ಮಾತಾಡಿದಾರ ಆ ವಿಡಿಯೋ ತೋರ್ಸಾಕತ್ತೀನಿ. ಪಕ್ಕದಾಗ ಜಮೀರ್ ಅಹ್ಮದ್ ಖಾನು ಅದಾರ್ರಿ, ಈ ಕಡೆ ನೋಡಿದ್ರ ರಹೀಂ ಖಾನು ಅದಾರ. ಹಂಗಾದ್ರ ಯೂಟ್ಯೂಬ್ದಾಗ ಕಡಕ ಜವಾರಿ ಕಾಕನ ನಂಬರ್ ಒನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗ ಬರ್ತೀನಿ. ಆ ದೃಶ್ಯ ಮಾತ್ರ ನೋಡ್ರಿ, ಮುಖ್ಯಮಂತ್ರಿ ಏನ್ ಹೇಳಿದಾರ. ನಮಸ್ಕಾರ.
ಹಜ್ಜಿಗೆ ಹೋಗ್ತಕ್ಕಂಥ ಹಜ್ ಯಾತ್ರಿಗಳಿಗೆ ಇವತ್ತು ಅದರ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀನಿ. ನಾನು ಪ್ರತಿ ವರ್ಷ ಕೂಡ ಮುಖ್ಯಮಂತ್ರಿ ಆಗಿರುವಾಗ ಹಿಂದೆನೂ ಕೂಡ ಪ್ರತಿ ವರ್ಷನೂ ಕೂಡ ಬಂದಿದ್ದೆ, ಈಗಲೂ ಕೂಡ ಕಳೆದ ವರ್ಷನೂ ಕೂಡ ಬಂದಿದ್ದೆ, ಈ ವರ್ಷನೂ ಕೂಡ ಬಂದಿದ್ದೀನಿ, ಮುಂದೆನೂ ಕೂಡ ಬರ್ತೀನಿ. ಹಜ್ ಯಾತ್ರಿಗಳಿಗೆ ಅವರು ಅವರ ಪ್ರಯಾಣ ಸುಖಕರವಾಗಿರಲಿ ಅಂತೇಳಿ ನಾನು ಹಾರೈಸ್ತೇನೆ, ಅವ್ರಿಗೆ ಶುಭ ಕೋರ್ತೇನೆ. ಈ ವರ್ಷ ಸುಮಾರು ಹತ್ತು ಸಾವಿರದ ನೂರ ಅರವತ್ತೆಂಟು ಜನ ಯಾತ್ರಿಗಳು ಹಜ್ಜಿಗೆ ಹೋಗ್ತಾ ಇದ್ದಾರೆ. ಅವರೆಲ್ರಿಗೂ ಕೂಡ ಅವರು ಆರೋಗ್ಯವಾಗಿ ಬರಲಿ, ಪ್ರಾರ್ಥನೆ ಮಾಡಲಿ, ಸಮಾಜದಲ್ಲಿ ಸಾಮರಸ್ಯ ಸೌಹಾರ್ದತೆ ನೆಲೆಸಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು. ಯಾಕಂದರೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂದರೆ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ನಮ್ಮ ಸಮಾಜ ಅಂತೇಳಿ. ಅದರ ಪ್ರಕಾರ ಹಿಂದೂಗಳಿರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ರಿರಲಿ, ಬೌದ್ಧರಿರಲಿ, ಸಿಖ್ಖರಿರಲಿ, ಯಾರೇ ಇದ್ದರೂ ಕೂಡ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಸಮಾಜದಲ್ಲಿ. ಅದಕ್ಕೆ ಅಂಥ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ಎಲ್ರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಬರಬೇಕು, ಅವರೆಲ್ಲರೂ ಕೂಡ ಸಬಲರಾಗಬೇಕು. ಅದಕ್ಕೆ ಈ ಹಜ್ ಯಾತ್ರಿಗಳು ಪ್ರಾರ್ಥನೆ ಮಾಡಲಿ. ಮತ್ತು ಈ ಆರ್ಥಿಕ ವರ್ಷದಲ್ಲಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ರೈತರಿಗೆ, ಈ ರಾಜ್ಯದ ರೈತರಿಗೆ, ದೇಶದ ರೈತರಿಗೆ ಅವರ ಒಳ್ಳೆ ಮಳೆ ಬಂದು ಬೆಳೆ ಬಂದು ನಾಡಿನ ಸಮೃದ್ಧಿ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಎಲ್ಲ ಯಾತ್ರಿಗಳಿಗೆ ಮನವಿ ಮಾಡ್ತೀನಿ.
ಸರ್, ಇದು ಆ, ಹುಬ್ಬಳ್ಳಿ ಮತ್ತು ಮಂಗಳೂರು, ಗುಲ್ಬರ್ಗಲ್ಲಿ ಹಜ್ ಭವನ್ ಮಾಡ್ಬೇಕಂತ ಭಾಳ ದಿವಸದಿಂದ ಘೋಷಣೆ ಮಾಡ್ತಾ ಇದ್ದಾರೆ.
ಇಲ್ಲ, ಮಂಗಳೂರಿಗೆ ಕೊಟ್ಟಿದ್ದೀನಿ ನಾನು ದುಡ್ಡು ಕೊಟ್ಟಿದ್ದೆ, ಗುಲ್ಬರ್ಗಕ್ಕೂ ದುಡ್ಡು ಕೊಟ್ಟಿದ್ದೀವಿ.
ಎರಡು ಕಡೆ ಸ್ಯಾಂಕ್ಷನ್ ಮಾಡಿದ್ವಿ, ಮಂಗಳೂರು ಮತ್ತು ಗುಲ್ಬರ್ಗ.
ಜಾಗ ಸಿಕ್ಕಿದ್ದೇನೆ, ಅದು ಸ್ವಲ್ಪ ವಿಳಂಬ ಆಗಿದೆ. ಮಂಗಳೂರಿನಲ್ಲಿ ಈಗ ಜಾಗ ಗುರ್ತಾಗಿದೆ. ಮಂಗಳೂರು ಗುಲ್ಬರ್ಗದಲ್ಲೂ ಕೂಡ ಈಗ ಈ ಕೋಡ್ ಆಫ್ ಕಾಂಡಕ್ಟ್ ಮುಗಿದ ತಕ್ಷಣ ಪೂಜೆ ಮಾಡ್ತಾರೆ.
ಗುಲ್ಬರ್ಗಲ್ಲಿ ಆಲ್ರೆಡಿ ಜಾಗ ಇದೆ ಸರ್. ಈಗ ಗುದ್ಲಿ ಪೂಜೆ ಮಾಡ್ತೀವಿ ಸರ್.
ಸರ್, ಫಸ್ಟ್ ಫ್ಲೈಟಿಗೆ ಹಜ್ಜಿಗೆ ಹೋಗೋರು ಎಲ್ಲರೂ ನಿಮಗೆ ನೆನೆಸ್ಕೊಂಡ್ರು, ನಮ್ಮ ಸಿ ಎಮ್ ನೋಡಬೇಕಿತ್ತು, ಆಮೇಲೆ ಸಿ ಎಮ್ಗೆ ನಾವು ಪ್ರಾರ್ಥನೆ ಮಾಡ್ತೀವಿ
ಎಲೆಕ್ಷನ್ ಕಮಿಷನರ್ ಪರ್ಮಿಷನ್ ಕೊಟ್ಟಿವಿ.
ಇಲ್ಲ, ಅದೇನಾಯಿತು, ಕೋಡ್ ಆಫ್ ಕಾಂಡಕ್ಟ್ ಇದ್ದದ್ರಿಂದ ಕಬು ಇವರು ಎಲೆಕ್ಷನ್ ಕಮಿಷನ್ನವರು ಪರ್ಮಿಷನ್ ಕೊಡಲಿಲ್ಲ, ಹಾಗಾಗಿ ಬರೋಕ್ಕಾಗಲಿಲ್ಲ.
ಅಂತೇಳಿ.
नहीं, हम इलेक्शन कमिश्नर को परमिशन डाले थे। कभी भी सिद्धरामैया जब भी मुख्यमंत्री थे, कोई भी साल नहीं मिस करे। इस साल भी आने के लिए कोड ऑफ कंडक्ट होने की वजह से हमने परमिशन इलेक्शन कमिश्नर को परमिशन डाला था। उन्होंने इलेक्शन कमिश्नर ने परमिशन नहीं दिया था। तो हमारे स्टेट के, कर्नाटका स्टेट के मुख्यमंत्री नहीं, मैं कोई साल नहीं मिस किया, इस बार आना खाली एटलीस्ट मैं हाजियों को विश करके जाता हूँ करके आज है। हम तमाम मुसलमानों की तरफ से हम सिद्धरामैया साहब को दिल की गहराई से मुबारकबाद देते
ಸರ್, ಇದು ಬೀದರ್ ಜಮೀರ್ ಅಹಮದ್ ಖಾನ್ ಸರ್ ಲಂಗರು ಡೈಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಹಾಜಿ ಅವ್ರ ಜೊತೆ ಬರ್ತಾರಲ್ಲ, ಫ್ರೀ ಫುಡ್ ಇದು ಸರ್ ಬಗ್ಗೆ ಅಂತ ಹೇಳ್ತೀರಾ ಸರ್?
ಫ್ರೀ
ಅಂದ್ರೆ ಹಜ್ಜಿಗೆ ಬರೋರು ಅವ್ರ ರಿಲೇಟಿವ್ ಬರ್ತಾರೆ ಸರ್, ಅವ್ರಿಗೆ ಎಲ್ಲರಿಗೆ ಪ್ರತಿ ದಿವಸ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮಂದಿಗೆ ಜಮೀರ್ ಅಹಮದ್ ಸ್ವಂತ ದುಡ್ಡಿಂದ ಅವರು.
ಜಮೀರ್ ಅಹಮದ್ ಅವರು ಅವರೆಲ್ಲರಿಗೂ ಕೂಡ ಊಟ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
हैं।
ಅವರಿಗೆ ಆಯುಸ್ಸು ಆರೋಗ್ಯ ಇನ್ನೂ ಚೆನ್ನಾಗಿ ಕೊಡಲಿ ಅಂತೇಳಿ, ಅಧಿಕಾರ ಆಯುಸ್ಸು ಆರೋಗ್ಯ ಕೊಡಲಿ ಅಂತೇಳಿ ನಾನು ಆಶಿಸ್ತೇನೆ.
Thank you sir.
बस बस बस।